Lok Sabha ಚುನಾವಣೆಯ ಹೊಸ್ತಿನಲ್ಲಿ MTB nagaraj ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾದಂಥ ಹೇಳಿಕೆ ಇದು. ನೋಡಿ, ಈ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳ ಹಣವನ್ನ ಬಡವರಿಗೆ ಹಂಚಿಕೆ ಮಾಡಲಾಗತ್ತಂತೆ. ಇದು MTB nagaraj ಅವರ ಸ್ಟೇಟ್ಮೆಂಟ್. ಚುನಾವಣೆಯಲ್ಲಿ BJP ಗೆದ್ರೆ ಚುನಾವಣೆಯಲ್ಲಿ BJP ಗೆದ್ರೆ ಆ ಯೋಜನೆಯನ್ನ ಜಾರಿಗೆ ತರೋದಕ್ಕೆ ಚಿಂತನೆ ಇದೆಯಂತೆ. ನರೇಂದ್ರ ಮೋದಿ ಪರವಾಗಿ ಬ್ಯಾಟ್ ಬೀಸಿದ್ದಾರೆ MTB nagaraj. ಬಡವರಿಗೆ ಸಾಮಾಜಿಕ ನ್ಯಾಯದ ಅನುಷ್ಠಾನಕ್ಕೆ ಯೋಜನೆ ಅಂತ ಹೇಳಿದ್ದಾರೆ. ಯೋಜನೆ ಕಡ್ಡಾಯ ಜಾರಿಗೆ ತರುವಂತೆ ನರೇಂದ್ರ ಮೋದಿಯವರಿಗೆ MTB nagaraj ಮನವಿ ಮಾಡಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಭ್ರಷ್ಟ ರಾಜಕಾರಣಿಗಳು ಬೇಕಾದಷ್ಟು ಹಣವನ್ನು ಮಾಡಿಕೊಂಡಿರ್ತಾರೆ. ಅಧಿಕಾರಿ ವರ್ಗ ಅಂತೂ ಕೇಳೋದೇ ಬೇಡ, ಬೇಕಾದಷ್ಟು ಭ್ರಷ್ಟಾಚಾರದಲ್ಲಿ ಮಿಂದೆದ್ದು ಹಣವನ್ನು ಮಾಡಿರ್ತಾರೆ. ಅಂಥ ಹಣ ಏನಿದೆ ಅದು ಬಡವರಿಗೆ ಹಂಚಿಕೆ ಆಗಬೇಕು ಅನ್ನುವಂಥ ಧೋರಣೆ ಇದೀಗ MTB nagaraj ಅವರದ್ದು. ಈ ನಿಟ್ಟಿನಲ್ಲಿ ಒಂದು ಪಕ್ಷ ಚುನಾವಣೆಯಲ್ಲಿ BJP ಗೆದ್ದು ಬಂತು ಅಂತ ಹೇಳಿದ್ರೆ ಇದನ್ನು ಯೋಜನೆಯ ರೂಪದಲ್ಲಿ ಆ ಭ್ರಷ್ಟ ರಾಜಕಾರಣಿಗಳ ದುಡ್ಡೇನಿದೆ ಅದನ್ನು ಬಡವರಿಗೆ ಹಂಚುವ ನಿಟ್ಟಿನಲ್ಲಿ ಯೋಜನೆಯನ್ನು ಜಾರಿಗೆ ತರಲಾಗುತ್ತೆ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಆ ಯೋಜನೆ ಕಡ್ಡಾಯವಾಗಿ ಜಾರಿಗೆ ಬರಬೇಕು ಅಂತ ಹೇಳಿ ನರೇಂದ್ರ ಮೋದಿ ಅವರಿಗೆ MTB nagaraj ಇಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಾಗರಿಕ ಬಂಧುಗಳೇ, ಭ್ರಷ್ಟರ ಹಣ ಬಡವರಿಗೆ ಮೋದಿ ಗ್ಯಾರಂಟಿ. ಮೋದಿಯವರ ಈ ಹೇಳಿಕೆಯನ್ನು ನಾನು ಕೂಡ ಸ್ವಾಗತಿಸುತ್ತೇನೆ. ಅಕ್ರಮವಾಗಿ ಬಡವರಿಂದ ಲೂಟಿ ಮಾಡಿದ ಹಣ, ಇಡಿ ವಶಪಡಿಸಿಕೊಂಡ ಆಸ್ತಿಯನ್ನು ಬಡವರಿಗೆ ಹಿಂದಿರುಗಿಸಲು ಕಾನೂನು ಆಯ್ಕೆ ಹುಡುಕಲಾಗುತ್ತಿದೆ ಎಂದು ಮೋದಿ ಗ್ಯಾರಂಟಿ ನೀಡಿದ್ದಾರೆ. ದೇಶದಲ್ಲಿ ವಿವಿಧ ಅಭಿವೃದ್ಧಿಗೆ ಬರುವಂತಹ ಹಣದಲ್ಲಿ ಮತ್ತು ಕೆಲಸ ಕಾರ್ಯಗಳಿಗೆ ಸಾವಿರಾರು ಕೋಟಿ ಹಣ ಲಂಚದ ರೂಪದಲ್ಲಿ ಕೆಲವು ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು ಪಾಲಾಗುತ್ತಿದೆ. ಈ ರೀತಿ ವ್ಯಾಪಕವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿರುವವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವರನ್ನು ವಂಚಿಸಿ ಅಕ್ರಮವಾಗಿ ಹಣ ಮಾಡುವವರನ್ನು ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ನೀಡಿ ಬಡವರಿಗೆ ನ್ಯಾಯ ಸಮ ನ್ಯಾಯಯುತ ಮತ್ತು ಸಾಮಾಜಿಕ ನ್ಯಾಯ ಅದು ಸಿಗುವಂತಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ಪ್ರಧಾನಿ ನರೇಂದ್ರ ಮೋದಿಜಿಯಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲ ನಾಗರಿಕ ಬಂಧುಗಳೇ, ಭ್ರಷ್ಟರ ಹಣ ಬಡವರಿಗೆ ಮೋದಿ ಗ್ಯಾರಂಟಿ. ಮೋದಿಯವರ ಈ ಹೇಳಿಕೆಯನ್ನು ನಾನು ಕೂಡ ಸ್ವಾಗತಿಸುತ್ತೇನೆ. ಅಕ್ರಮವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.